ಆಸಾ ಉಸಾ ಆಸಾ ಎಲ್ಲ ಎಲ್ಲ ನಿಮ್ಮ ಅತ್ತೆ ಕಾಣ್ತೇನೆ ಇಲ್ಲ.
ಮಾವ ಮಾವದು ಎಲ್ಲ ಹೋಗವ್ರೆ. ನಾವು ಮೊದಲು ಅಡುಗೆ ಮಾಡ್ದೆ ಊಟಕ್ಕೆ ಅಂದ್ಬಿಟ್ಟು ಬರ್ನೇ ಇಲ್ಲಪ್ಪ. ಬೆಳಿಗ್ಗೆನೆ ಹೋದ್ರೆ ನಾಷ್ಟ ಮಾಡ್ಕೊಂಡು ಅದು ಎಲ್ಲೋದ್ರ ಕಾಣೆ.
ಎಲ್ಲೋದ್ಲು? ಹೊಲ್ತಕ್ಕೂ ಬಂದಿಲ್ಲ.
ನಾವೆಲ್ಲ ಹೊಲ್ತಕ್ಕೆ ಹೋಗಿರ್ಬೇಕು ಅನ್ಕಡೆ ತಗೊಂಡ್ ಮಾವ, ಅಲ್ಲಿಗೂ ಬಂದಿಲ್ವಾ?
ಇಲ್ಲ ಕಣ್ ಮಗ, ಇಷ್ಟು ಗಂಟ್ಲು ಹೊಲ್ತವೇ ಇವನಿ ಬರ್ಲಿಲ್ಲ. ನಾನೇ ಅವ್ರಿಗೆ ಒತ್ತರ ಅಂದೆ, ಏನು ಇವತ್ತೇನು ಬರೋದು ಬೇಡ ಬಿಡು, ನಾನೇ ಹೋಗ್ಬಿಟ್ಟು ನೀರು ಹಾಯ್ಸ್ಬಿಟ್ಟು ಬರ್ತೀನಿ ಅಂತ ಅಂದಿದ್ದೆ. ಬಂದಿಲ್ಲ ಪಾಲ್ಗುವೆ. ಈ ವಾತಾರಿಂದ ಕಾಣ್ತೀರ ಅಂತಿದೀಯ, ಎಲ್ಲಿಗೆ ಹೋಗಿರೋದು?
ಏನು ಮಾವ ನಮ್ಗೇನು ಹೇಳಾರ? ನಾಷ್ಟ ಹಾಕೊಟ್ಟ ತಿನ್ಬಿಟ್ಟು ಹೋದ್ರು, ಎಲ್ಲಿಗೆ ಹೋದ್ರು ಅಂತ ಗೊತ್ತಿಲ್ಲ ಒಟ್ಟಿಗೆ.
ರೆಡಿ ಆಗ್ಬಿಟ್ಟು ಹೋದ್ಲಾ?
ಮಾಮೂಲಿ ಚೂಡಿದಾರ ಇಕ್ಕಿದ್ರು.
ಎಲ್ಲಿಗೆ ಹೋದ್ಲು? ನಕ್ಷತ್ರ ಮನೆಗೆ ಹೋಗಿ ರೆಡಿ ಆಗ್ಬಿಟ್ಟು ಹೋಗ್ಬೇಕಾಗಿತ್ತಪ್ಪ.
ಅಲ್ಲಿಗೆಲ್ಲ ಹೋಗಿರಕ್ಕೆಲ್ಲ ಬಿಡಿ ಮಾವ. ಹಳೆ ಗಿಡ ಅಂತ ಇದ್ದದಾಸಿ ನೋಡ್ಬೇಕಾಗಿತ್ತು ಮಾವ.
ನೋಡ್ತೀನಿ ತಾಡವ, ನೋಡ್ತೀನಿ. ಊಟ ಇಕ್ಕ ಬರಾಗ ಹೊಟ್ಟೆ ಸಿಗ್ತದೆ.
ಸರಿ ಮಾವ ಆಯ್ತು, ಇಕ್ಕ ಬರ್ತೀನಿ ತಡೀರಿ. ಅಸ್ ಶಿವನೇ.
ಎಲ್ಲಿಗೋಗಿದೆ?
ಎಲ್ಲೋಗನೆ? ಇಲ್ಲೇ ಇಲ್ವಾ ವಾತಾರಿಂದನುವೇ? ಎಲ್ಗೋಗನೆ?
ಏ ಮನೆಯಲ್ಲೇ ವಾತಾರಿಂದ ಇಲ್ವಂತೆ, ಐಕ್ಳು ಎಣ್ಣೆಗಳು ಹುಡ್ಕಾಡ್ತಾ ಕುಂತವ್ರೆ.
ಸರಿ ಬಿಡು, ಅವ್ರು ರೂಮಳಿಗೆ ಸೇರ್ಕೊಂಡು ಸೇರ್ಕೊಂಡು ಮನೆ ಕಂಡ್ರೆ ಮನೇಲಿ ಏನಾಯ್ತು, ಬದುಕು ಏನು ಬದುಕು ಹೋಯ್ತು, ಯಾರು ಬಂದ್ರು ಯಾರು ಹೋದ್ರು ಒಂದು ಗೊತ್ತಾಕಿಲ್ಲ. ಇಲ್ಲೇ ಇಲ್ವಾ? ಎಲ್ಗೋಗಿದ್ದಾನು? ಆಚೆಲ್ ಕುಂತಿದ್ದೆ.
ಯಾಕ್ಲೆ ಯಾಕ್ಲೆ ಸುಳ್ಳು ಹೇಳಿ ನೀನು? ಇದ್ದಿತ್ತಿಲ್ಲ ಕಣ ನಿನ್ನ ಮನೇಲಿ. ನಾನು ಮೊದಲು ಒಂದ್ಸತಿ ಬಂದು ಹೋದೆ, ಆಗಲೂ ಇದ್ದಿತ್ತಿಲ್ಲ.
ಸರಿ ಈಗ ಏನೀಗ ಈಗ ಏನೋ ಒಂದು ಕೆಲಸ ಆಯ್ತು, ಹೋಗಿದ್ದೆ ನಾನು.
ಏನು ಕೆಲಸ ಅಂಥದ್ದೇನು? ಆರ್ಮಿ ಹೋಗೋ ಕೆಲಸ?
ಸರಿ ಬಿಡಿ, ನಿಮ್ದೊಳೆಯ ಏನು ಏನು ನಿಮ್ಗೆ ಯಾರು ವರದಿ ಒಪ್ಸ್ಬೇಕಾ? ಇಂತ ತಕ ಹೋಯ್ತೀನಿ ಇಂತ ತಕ ಬರ್ತೀನಿ ಅಂದ್ಬಿಟ್ಟು.
ಯಾಕೋ ನೀನು ಜಾಸ್ತಿ ಆಗೋಯ್ತು ಕಣ ನಿಂದು ಮಾತ್ರ ನಿಜಕ್ಕೂ. ಅಲ್ಲ ಏನು ಹಿಂಗೆ ಮಾತಾಡಿಯ ನೀನು?
ನಾನೇನು ಮಾತಾಡ್ತಾ ಇದ್ದಾನು?
ಅದೇನಪ್ಪ ನಿನ್ನ ಮಾತು ನಿನಗೆ ಸರಿ ಅನ್ಸ್ಬೇಕು. ಅಲ್ಲ ಎಲ್ಲೂ ಹೋಗಿಲ್ಲ, ವಾತಾರಿಂದ ನಾನು ಇಲ್ಲೇ ಇದ್ದೆ ಅಂದೆ, ಮತ್ತೆ ಈಗ ನೋಡಿದ್ರೆ ಎಲ್ಲರೂ ಹೋಯ್ತೀನಿ ಕೇಳಂಗಿಲ್ಲ ಹೇಳಂಗಿಲ್ಲ ಅಂತ ಇದೆಯಲ್ಲ. ಈಗ ಮನೆ ಒಳಗೆ ನೀನು ಹಿಂಗೆ ಆಡೋದು ಚಂದವ ಹಿಂಗೆ ಮನೆ ಒಳಗೆ? ಒಲೆಲೆ ಅದೇನು ಬುದ್ಧಿ ಕಲ್ತಿದ್ದೀಯೋ?
ಏನು ಎಲ್ಲಿಗೆ ಹೋಗಿದೆ? ಕಮಲಾಕು ನೋಡ್ಕೊ ಬರಕ್ಕೆ ಅಂತ ಹೋಗಿದೆ ಊರಿಗೆ.
ಓಹೋ ಏನವ, ಏನು ಕಮಲಾಕನ್ ಜೊತೆ ಹಾಕೊಂಡಿದ್ದಿ ಆ ಮನೆ ಅಳಿಯ? ಅವಳೇನು ಸಾಮಾನ್ಯದಳಲ್ಲ ಅವಳು, ಗೊತ್ತು ತಾನೆ ಎಷ್ಟು ಮನೆ ಹಾಳು ಮಾಡಿದಾಳು ಅಂತ. ಹುಸಿಯಾ ನ್ಯಾಯ ಬುದ್ಧಿ ಕಲಿ. ಅವಳು ಕುಟೆ ನಿನ್ನ ಸವಾಸ ನಿಂದು. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬರೀ ಅಂಟಾಕ ಕೆಲಸವೆಯಾ? ಸುಮ್ತಿಕ ಮುಚ್ಕೊಂಡು ಇರತ್ತ ಇರತ್ ಕಲಿಲ್ಲ ನೀನು. ಓ ಹೂವು ಮಕ್ಳು ಅನ್ನೋದೇನೋ ಬಿಟ್ಟು ಹೋಗೋದಲ್ಲ, ಇವತ್ತೇನೋ ಆಗ್ತದಿರ್ಬೇಕು, ನಾಳೆ ದಿವ್ಸಕ್ಕೆ ನೀವೇ ಸರಿ ಆಯ್ತಿದ್ದೀರಿ. ಸುಮ್ಮನೆ ಯಾಕೆ ಸುಮ್ಮನೆ ನೀವು? ಓ ಹಂಗಾರೆ ಏನು ಯಾವಾಗಲೂ ನಿನ್ನ ಕಮಲಾಕ್ನೇ ಬಂದು ಕರ್ದಿ ಬೌನ್ಸ್ಬಿಟ್ಟಳ. ಇರೋಳೊಬ್ಳು ನಾದಿನ ಕರ್ದು ಬೌನ್ಸಕ್ಕೆ ಹೇಗತ್ತೆ ಇಲ್ಲ ಅವಳಿಗೆ. ಪೊದ್ಮನೆ ಹೋಯ್ಕಿಲ್ಲ ಮತ್ತೆ ಸುಮ್ಮನೆ ಮಾತಾಡ್ತೀಯ ಮಾತಾ.
ಏನು ಮಾತಾಡೋರು ಏನು ಮಾತಾಡೋರು ಅಂತ ಮತ್ತೆ ನೀ ನಾನು ಹೇಳಿದ ಮತ್ತೆ ಕೇಳು ನೀನು. ನಾನೇ ಕಂಬ್ಳಿ ಹುಡಿಕೊ ಹೋದನು, ನೀನೇ ಕೇಳು ನನ್ನ ಮಾತಾ. ಹೇಳ್ತಂತಾನೆ ಯಾರು ಒಳ್ಳೆ ಲಾಯರ್ ಇದ್ರು ಹುಡ್ಕು ಕೇಸ್ ಹಾಕದ ಅಂದ್ಬಿಟ್ಟು.
ಆಹಾ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಅಲ್ಲ ಕಲೆ ನಿಯತ್ ಬಿಡೋಲೆ ಮುನ್ಸಂಗೆ ನಿಯತ್ ಹೊಸಿಯ ನಿಯತ್ ಕಲಿ ನೀನು ಬರ್ಕತ್ತಾರೋ ಆಯ್ತಿಯೇ. ಹಿಂಗಿಲ್ದೋದೆಲ್ಲ ಕಲ್ತ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ ನಿನಗೆ. ನಮಗೂ ಮಕ್ಳವೇ ಮುರಿಯವೇ, ಅವಕ್ಕೂ ಒಳ್ಳೇದಾಗಬೇಕು. ನ್ಯಾಯ ಬುದ್ಧಿ ಕಲಿ. ಏನು ಎಪ್ಪತ್ತು ಎಕರೆ ಮಡಿಗ್ಲಕತ್ತೆ ನಿಮ್ಮ ನಿಮ್ಮ ಅಪ್ಪನ ಸಂಪಾದನೆ ಮಾಡಿ ಇರೋ ನಾಲ್ಕು ಎಕರೆಗೆ ಅವ್ರ ಮಕ್ಳುಗಳಿಗೆಲ್ಲ ಏನು ಕೊಟ್ಟಾರ ಕಣೆ. ಇವಳು ಪಾಲ್ಗೊಂಟೋದ್ರೆ ಏನು ದೇವರು ನಮಗೂ ಬೇಕಾದಷ್ಟು ಕೊಟ್ಟಾನೆ, ಸಾಕು ಹಾಕು, ಅದೇ ಸಾಕು, ಅದನ್ನೇ ಉಳ್ಸ್ಕೊಂಡು ಬೆಳೆಸ್ಕೊಬೋರು ಸಾಕು. ಕಂಡರ್ಕ್ ನಾವು ಆಸೆ ಮಾಡೋದು ಬೇಡ ಅಂತ ಅವತ್ತಿಂದ ಗಿಳಿ ಗಿಳಂಗೆ ಹೇಳ್ತೇವ್ನಿ. ಏನತ್ತಾಗ ನಿಂತವಳೆ ಅದನ್ನೇ ಒಂದು ಸುದ್ದಿ ಮಾಡ್ಕೊಂಡು.
ಈಗ ಯಾಕೆ ನಾನು ಹೇಳೋದು ಕೇಳು, ನಾನು ತಕೊಳ್ಳೋ ಮಗಳೇ, ನಾನು ಬಿಡೋಳಲ್ಲ. ಹೇಳ್ತೀಯೇ ಕಮಲಾಕಂತೂ ಆಟದಿಂದ ಬರ್ಬೇಕಾದ್ರೆ ಅಪ್ಪ ಸಿಕ್ಕಿದ ಒಂದು ಮಾತ ಮನೆಗೆ ಬಾ ಅಂತ ಕರೀನಿಲ್ಲ.
ನನಗೆ ಏನು ಮಾಡ್ಬಾರ್ದು ತಪ್ಪು ಮಾಡಿದ್ನ ನಾನು? ಯಾರು ಮಾಡ್ಬಾರ್ದು ತಪ್ಪು, ಯಾರು ಮಾಡಬಾರ್ದನ್ನೇ ನಾನು ಏನು ಮಾಡಿದೆ? ಅಡ್ಡ ಹಾಕೊಂಡು ಬೋಯ್ತಾನೆ ನನಗೆ. ಹಾಂ, ನೀನು ನಾನು ಎತ್ತೀಯ ರುದ್ರಾಶ್ರಮ ಸೇರಿಸ್ದೆ, ಹಂಗೆ ಹಿಂಗೆ ನಿನ್ನ ಮನೆ ಬಾಗ್ಲು ಕಾರ್ ಹಾಕಕ್ಕಿಲ್ಲ ಅಂತ ಬೇಕಾದಂಗೆ ಬಾಯಿಗೆ ಬಂದಾಗ ಉಗಿದ್ನಲ್ಲ, ಉಗಿಸ್ಕೊಂಡ ನೀನು. ನಾನು ತಾನೇ ಉಗಿಸ್ಕೊಂಡಿದ್ದು, ನನಗೆ ಗೊತ್ತ ನೋವೇನು ಅಂತ. ಅಷ್ಟು ದೂರ ಅಂಕಾರದಲ್ಲಿ ತೇರಿದ ಮೇಲೆ ಮನೆ ಜನ ಎಲ್ಲವ ಅವ್ರನ್ನ ಹೆಂಗೆ ಬುದ್ಧಿ ಕಲಿಸ್ಬೇಕು, ಹೆಂಗೆ ಮಟ್ಟ ಹಾಕ್ಬೇಕು, ಹಂಗೆ ಹಾಕಿ ಹಾಕ್ತೀನಿ ನಾನು. ಯಾರು ಹೇಳಿದ್ರು ನಾನು ಕೇಳೋನಲ್ಲ, ನಾನು ಕೇಳೋಣಲ್ಲ, ನಾನು ಹೇಳ್ತೀನಿ ಕೇಳ್ಕೊ.
ಓ, ಯಾರಿಗೆ ಆದ್ರೂ ಕೋಪ ತಕ್ಕಿಲ್ವಾ? ಈಗ ನಕ್ಷತ್ರ ತಗೊಂಡೋಗ್ಬಿಟ್ಟು ನಿನ್ನ ಆಶ್ರಮಕ್ಕೆ ಸೇರಿಸ್ಬಿಟ್ರೆ ಓ, ನಾನು ಅನ್ಕಂಡ್ ಬಿಡವ, ನೀನು ಸರಿಯಾದ ಕೆಲಸ ಮಾಡಿದ್ದಿ ಮಗಳೇ ಅಂತ ಅವಳನ್ನ ಖುಷಿಪಟ್ಟನ ಅವಳ ಬಗ್ಗೆ ಬೈಯತ್ತಿರ್ತಾನೆ. ಹಂಗೆ ನಿಮ್ಮ ಅಪ್ಪನಿಗೂ ಬೇಜಾರಾಗದೆ, ಇವತ್ತು ನಾನು ಎಷ್ಟ್ ದಿವ್ಸ ಸೇರ್ಸಾಳೆ, ನಾಳೆ ದಿವ್ಸಕ್ಕೆ ನಾನು ನಾನು ಸೇರಿಸ್ತಾನೆ ಸೇರಿಸ್ತಾಳೆ ಅನ್ನೋದು ಒಯ್ಯಿನ ಮನ್ಸಲ್ಲಿ ಬಂದು ಕುಂತದೆ. ಅದಕ್ಕೆ ಮಾತಾಡಿರ್ಬೇಕು. ಅದೇನು ತಪ್ಪು? ನೀನು ಮಾಡಿರೋ ತಪ್ಪು ತಾನೇ. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳ ನೀನು, ಜಾಸ್ತಿ ಮಾತಾಡಬೇಡ ನೀನು. ಒಳ್ಳೆ ಏ ನೀನೇ ಸರಿ ಅಲ್ಲ ಕತೆ. ಓ, ಒಳ್ಳೆ ಚೆನ್ನಾಗಿ ಆಡ್ತೀಯೇ.
ಏನು ಚೆನ್ನಾಗಿ ಆಡಾರು, ಏನು ಚೆನ್ನಾಗಿ ಆಡಾರು? ನೀ ನಾನು ಚೆನ್ನಾಗಿ ಆಡ್ತಿಲ್ಲ ಕಣಪ್ಪ, ನೀನು ಚೆನ್ನಾಗಿ ಆಡ್ತಿದ್ದಿ ನೀನು. ನಾನು ಚೆನ್ನಾಗಿ ಆಡ್ತಿದ್ದೇನ, ನೀನು ಚೆನ್ನಾಗಿ ಆಡ್ತಾ ಇರೋನು. ಮಾಡು ಬಂಗ್ವಾ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಏನು ನೀನೇ ಸರಿ ಇಲ್ಲ ಕತೆ. ಅಲ್ಲ, ಎಲ್ಲಾರು ಯಾರು ಹುಡುಕಿ ಲಾಯರ ಕೇಸ್ ಹಾಕದ ಅಂತ ನಾನು ಅಷ್ಟೊಂದು ಬಟ್ಟಾಡ್ತೇವ್ನಿ. ಏ ನಾನು ಎದೆ ಮ್ಯಾಕ್ ಹಾಕ ಹೋಯ್ತೀನಿ, ನನ್ನ ಬದಿ ಮ್ಯಾಕ್ ಹಾಕ ಹೋಯ್ತೀನಿ. ನಾ ಕೊಡ್ಲಿ ಬಿಡು, ಬರೋಷ್ಟೇ ಬರ್ಲಂತೆ. ಲಕ್ಷ ಲಕ್ಷ ಲಕ್ಷನೇ ಮುಡ್ಗಳಲ್ಲ ಮೂವ ಮೂವತ್ತು ನಲ್ವತ್ತು ಲಕ್ಷವ ಕೊಡ್ಡೇಳು, ಅದ್ರಲ್ಲಿ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷವೇ. ನಾವೀಗ ಹೊಲಕ್ಕೆ ಹೊಲಕ್ಕೆ ಕೇಸ್ ಹಾಕ್ತೀವಿ ಅಂದ್ರೆ ಅಲ್ಲಿ ಎದ್ರಕೊಂಡು ಒಂದು ಇಪ್ಪತ್ತು ಲಕ್ಷ ದುಡ್ಡು ಕೊಟ್ರೆ ಆಯ್ತು. ಯಾವ್ದು ಕರೆ ಒಂದು ಎಕರೆ ಜಮೀನೇ ತೆಗಿಬೋದಲ್ಲ, ಆರಾಮಾಗಿ ತಗೊಳ್ಳೋದು, ತಲೆ ಕೆಡ್ಸ್ಕೊಳ್ಳೋದು. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ನಾನು ಯಾಕೆ ಹೇಳ್ತೀನಿ ಅಂತ ಅರ್ಥ ಮಾಡ್ಕೋ. ಅದು ಸರ್ ಬರೋಕಿಲ್ಲ, ಯಾಕೆ ಬಿಡಬೇಕು? ಏನು ಮಾಡಿ ಸಾಕಾಗಿರೋ ನನ್ನ ಮದುವೆಗೆ? ಏನು ಬೇಕಾದಂಗೆ ಒಡವೆ ವಸ್ತ್ರನ ಮಾಡಿ ನೇತಾಕ ಕಳ್ಸಿದ್ರೆ, ದೇವಸ್ಥಾನ ಮುಂದ್ಗಡೆ ದಾರೆ ದುಡ್ಡು ಕಳ್ಸಿದ್ರು, ಒಂದು ಜೊತೆ ವಾಲಿ ಜುಮ್ಕಿ ಮಾಡಿಬಿಟ್ಟು ಅದನ್ನ ಬಿಟ್ರೆ ಇನ್ನೇನು ಮಾಡಿದ್ರು? ಏನು ಊರೊಳಗೆಲ್ಲ ಊಟ ಹಾಕ್ಸಿದ್ರ? ದೊಡ್ಡ ಛತ್ರದಲ್ಲಿ ಮದುವೆ ಮಾಡಿದ್ರೆ? ಹೇಳು, ಏನು ಮಾಡಿದಾರೆ ನನಗೆ ಅಂತ ಒಳ್ಳೆ ಮಾತಾಡ್ತೀಯೇ.
ನೀನು ಸರಿ ಅದೊಳ್ ಬಿಡು. ಆವತ್ತಿನ ಬಡತನ ಹಂಗಿತ್ತು ಕಲೆ, ಅವತ್ತಿನ ಪರಿಸ್ಥಿತಿ ಹಂಗಿತ್ತು ಕಲೆ. ಇದೇ ನಿಂಗೆ ಅಡಿಯ ನೀನು ಒಳ್ಳೆ. ಏಯ್ ಹೋಗೋಗು ಅವ್ವ ಪುಣ್ಯಾತ್ಕಿತಿ, ನನ್ನ ಮಾತ್ರ ದೂರ್ಸ್ಬೇಡ ನೋಡು. ನನ್ನ ಮನೆಗೆ ತಿಂದ, ನನ್ನ ಮನೇಲೆ ಉಂಡ, ಇವತ್ತು ನನಗೆ ವಿರೋಧ ಕಟ್ಕೊಂಡು ನಿಂತವನೆ ಅಂತ ನನಗೆ ಉಗಿಸ್ಬೇಡ ನೀನು. ನೀನು ಹೋಗ್ಬೇಕಾದ್ರೆ ಹೋರಾಟ ಮಾಡ್ಬಿಟ್ಟು ತಗೊಂಡ್ರೆ ತಗೊಂಡು ನಿಮ್ಮ ಅಪ್ಪನ ಆಸ್ತಿ ನನಗೆ ಬೇಡ, ನನಗೆ ಬೇಡಕ್ಕೂ ಬೇಡ. ನನಗೆ ಅವು ಇಷ್ಟನೂ ಇಲ್ಲ ನನಗೆ. ಕಂಡವ್ರ ಮನೆ ಆಸ್ತಿ ಯಾಕೆ? ಇವತ್ತು ನಮ್ಮ ಮುಂದೆ ನಮ್ಗೆ ಉಣ್ಣಕ್ಕೆ ಯೋಗ ಇಲ್ಲ, ಕಂಡವ್ರದ್ದು ಯಾಕೆ ನಮ್ಗೆ ಹೇಳು? ಕಂಡವ್ರದ್ದು ಯಾಕೆ ಆಸೆ ಮಾಡಬೇಕು? ನಿನ್ನ ಬುದ್ಧಿರೋ ನಿನಗೆ ಎಷ್ಟು ಉಗಿದ್ರು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ತಿರ್ಗಾ ಹೋಗೋಳೆ ಕಮಲ ಕೊಂತಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಕಮಲ ಕೊಂತಕ್ಕೆ ನಾಚಿಕೆ ಮಾನ ಮರೋದಿದ್ರೆ ಹೋಯ್ತಿದ್ರೆ ನೀನು, ಇಲ್ದ ಹೊತ್ತಿಗೆ ಆಡೋದು ನೀನು. ಏ ಹೋಗೋಗು, ಏನಾರು ಮಾಡ್ಕೋಗಿ. ನನಗೇನು ಏನು ನೀನೇ ಸರಿ ಹೆಂಗ್ಸು. ಏನು ಮಾಡ್ಬಾರ್ದು ತಪ್ಪು ಏನಪ್ಪ ಮಾಡಿದ್ರು? ತಪ್ಪು ಮಾಡ್ದೋಳು ನೀನು. ನೀನು ತಪ್ಪು ಮಾಡಿದ್ಕೆಲ್ಲ ಸರಿ ಸರಿ ಅಂತ ತಲೆ ಆಡಿಸ್ಬೇಕಾಗಿತ್ತು ಅಲ್ವಾ? ಆಗ ಸರಿಯಾಗೋದು ನಿನಗೆ. ಈಗ ಸರಿ ಐತೆ ಇಲ್ಲ. ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಇರೋದು ಕಲಿ.
ಯಾವನ್ ಹೇಳಿದ್ರು ಅಲ್ಲ, ಯಾರು ಹೇಳಿದ್ರು ನಾನು ಕೇಳೋ ಮಗಳೇ ಇಲ್ಲ ನಾನು. ನನ್ನ ಕೇಸ್ ಹಾಕೊಳ್ಳೆ ನೋಡ್ಕೋ, ಅವ್ರನ್ನ ಯಾವ ಥರ ಬೀಳ್ತಂದು ನಿಲ್ಲಿಸ್ತೀನಿ ಅಂತ. ಇವತ್ತು ನನ್ನ ನೆರೆಮನೆಗೆ ಹೋಗ್ಬಿಟ್ಟು ಬರ್ಬೇಕು ಅನ್ನೋದೇನಿತ್ತು ಅಲ್ಲ ಕಣವ. ಸಿಗ್ದರು ಅಂತಾರೆ, ನೋಡಿದ್ರು ಅಂತಾರೆ. ನಮ್ಮ ಅಪ್ಪ ನೋಡ್ಬಿಟ್ಟುವೆ ಒಂದು ಮಾತು ಕರೀನಿಲ್ಲ. ಸೊಸೆ ಹೋಗಲ್ತಾನೆ, ಸೊಸೆ ನನ್ನ ಮುಂದ್ಗಡೆ ನಿಂತ್ಕೊಂಡು ನನಗೆ ಬೊಯ್ಯೋದಂತೆ, ಅವಳಿಗೆ ಹೋಗ್ಲದಂತೆ. ನೋಡು ಎಷ್ಟು ಮಟ್ಕದೆ ನಮ್ಮ ಅಪ್ಪ ಯಾವ ಬುದ್ಧಿ ಕಲ್ತಾನೆ ಅಂತ. ಕೂತರ್ಕ್ ಮುಂಡೆವು ಅದು ಎಷ್ಟು ಇಸ್ಕೊಂಡು ನೋಡ್ಕೊಂಡವಳು ನೋಡ್ತೀನಿ ನಾನುವೇ. ಅವಳು ನೋಡ್ಕೊಳ್ಳೋದ ಬತ್ತಾಳೆ, ಒಂದಲ್ಲ ಒಂದಿವ್ಸ ನಾನು ಮುಂದಕ್ಕೆ ಬರಬೇಕು. ಅಯ್ಯೋ ಮಾಡಿಲ್ಲ ಕಣವ, ಮಾಡಿಲ್ಲ ಅವಳು ಅನ್ಕೊ ಬತ್ತಾಳ ನಮ್ಮ ರಾಗ ಹೇಳ್ಕೊಂಡು. ಆಗ ಹೇಳ್ತೀನಿ ಸರಿಯಾಗಿ, ಈಗೆಲ್ಲ ಮಾತು ಆವತ್ತು ಹೇಳ್ತೀನಿ ಮಾತ ಸರಿಯಾಗಿ. ಇವತ್ತೇನು ಮಾತು ಹೇಗೆ ತೆಗಿಷ್ಟು ಬೆಂಕಿಕ ಸುಮ್ಮನೆ ಬಿಡೋಕಿಲ್ಲ ನಾನು. ನನಗೆ ಎಷ್ಟು ರಕ್ತ ಕೊತ ಕೊತ್ತ ಕುದೀತದೆ ಅಲ್ವಾ, ಅದೆಲ್ಲ ನಾನು ತೀರ್ಸ್ಕೊಳಗಂಡು ಬಿಡೋಕಿಲ್ಲ. ಅಲಿಬೇಕು ಅಲಿಬೇಕು, ಅಲ್ಸ ಅಲ್ಸೆ ಅಲಿಸ್ತೀನಿ ನಾನು. ಕೋರ್ಟ್ಗೂ ಮನೆಗೂ ಕೋರ್ಟ್ಗೂ ಮನೆಗೂ ಅಲಿಬೇಕು, ಒಟ್ಟೊಟ್ಟಿಗೆ ಬರಬೇಕು ಎಲ್ಲವ. ಹಂಗೆ ಮಾಡೋದು ನಾನು, ಸುಮ್ಮನೆ ಬಿಟ್ಬಿಟ್ಟೆ ನಾನು.
ಏನೋ ನಿನ್ನ ದುರ್ಬುದ್ಧಿ ನಿನ್ನ ಹಾಳು ಮಾಡ್ತದೆ. ಅದೇನು ಬೇಕು ಮಾಡ್ಕೊ, ನನಗೇನು ನನಗೇನು ಅಂತ. ಥೂ, ನಿಜಕ್ಕೂ ನೀನು ಈ ಥರ ನೀನು ಹಿಂಗೆಲ್ಲ ಲೆಕ್ಕ ಹಾಕ್ತೀಯ ಅಂತ ನನಗೆ ಗೊತ್ತಿತ್ತಿಲ್ಲ ಕಲೆ ಮಾತ್ರ ನಿಜವಾಗ್ಲೂ.
ಅಯ್ಯೋ ಗೊತ್ತಿಲ್ದ ನಾನೇ ಮಾಡೋಣ, ಈಗ ಗೊತ್ತಾಯ್ತಲ್ಲ. ಈಗ ಏನು ಮಾಡ್ಬೇಕೀಗ? ಏನು ಮಾಡಬೇಕು? ನಮ್ಮ ಅಪ್ಪನ ಹಸಿನ ತಗೊಳಕ್ ನಂಗೆ ಗೊತ್ತು, ನೀನು ತಲೆಗೆಡ್ಸ್ಕೊಬೇಡ ನೀನು. ನಿನ್ನ ಕೆಲಸ ಎಷ್ಟು ನೀನು ನೋಡ್ಕೊಂಡು ಹೋಗು, ಜಾಸ್ತಿ ಆಗಿ ತಲೆಗೆಡ್ಸ್ಕೊಂಡು ನೀನು ತಲೆಗೆ ನೀನು ತಲೆಗೆಡ್ಸ್ಕೊಳ್ದಲ್ದ ನನಗೂ ತಲೆಗೆಡ್ಸ್ಬೇಡ.
ಓ ಸರಿ ಬಿಡವ, ಆಯಿತು. ನನಗೇನು ಏನಾರು ಮಾಡ್ಕೋಗು ಹೋಗಿ. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ನೀನು, ಎಷ್ಟು ಹೇಳೋದು ನಾವು?
ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ, ಸುಮ್ಮನೆ ಇದ್ಬಿಡು ಸುಮ್ಮನೆ ನೀನು, ನನ್ನ ತಲೆಗೆಲ್ಲ ಕೆಡ್ಸ್ಬೇಡ. ಯಾಕೆ ಹಿಂಗಡಿಯ ನೀನು?
ಹಾಂ ಸರಿ ಬಿಡವ, ಆಯಿತು, ತಪ್ಪಾಯಿತು ಬಿಡು. ಏನಾರು ಮಾಡ್ಕೋಗಿ, ನನಗೇನು ಹೇಳಿದ ಮಾತು ಕೇಳಕ್ಕಿಲ್ಲ, ಏನಾರು ಮಾಡ್ಕೋಗು.
ಏನು ಸಾರದು?
ಬೆಂಡೆಕಾಯಿ ಸಾರು ಮಾಡವ್ರೆ.
ಬೆಂಡೆಕಾಯಿ ಸಾರ? ಸರಿ ಬಿಡು, ಗೊಜ್ಜು ಗಿಜ್ಜು ಮಾಡ್ದನ್ ಸಾರು ಮಾಡು ಚಂದ್ವಾ. ಈ ಪುಣ್ಯತ್ಕಿತ್ತಿರೋ ಮಾಡಬಾರ್ದ ಮಾಡ್ತಾರೆ.
ಏಯ್ ಸಾರು ಚೆನ್ನಾಗದೆ, ತಿಂದ್ರೆ ತಿನ್ನು, ತಿಂದ್ರೆ ಸುಮ್ಮನಿರು. ಯಾಕಂಗ ಬೈಕು ಕುಡ್ ಜಗಳಕ್ಕೋದಿ ನೀನು?
ಹ್ಞೂ ಪೂಸಿ ಮಾಡು, ತಲೆ ಬೇಕಂತ ಉಚ್ಚವು ಇಲ್ಲಿ. ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು ನೀನುವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.